Shree Vasthu 786 ಚಾನಲ್ಗೆ ಬಂದಿರುವ ಎಲ್ಲರಿಗೂ ನಮಸ್ಕಾರ. ನಾನು ನ್ಯೂಮರಾಲಜಿಸ್ಟ್, Gemologist, Vastu consultant Usha Rani ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಈ ವರ್ಷ ಯುಗಾದಿಯ ಶುಭಾಶಯಗಳು. ಎಲ್ಲರೂ ಸಂತೋಷವಾಗಿರಬೇಕು. ಈ ಯುಗಾದಿ ಈ ವರ್ಷ ಪೂರ್ತಿ ಎಲ್ಲರ ಮನೆಯಲ್ಲೂ ಸುಖ, ಶಾಂತಿ, ನೆಮ್ಮದಿ ತುಂಬಿ ತುಳುಕಾಡಲಿ, ಆ ತಾಯಿ ನಿಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಪ್ರೇ ಮಾಡ್ಕೊತಾ ಈ ವರ್ಷ ಯುಗಾದಿಯ ವಿಶೇಷತೆಗಳ ಬಗ್ಗೆ ನೋಡೋಣ. ಯುಗಾದಿಯ ದಿನವೇ ಬ್ರಹ್ಮ ಕಲಿಯುಗವನ್ನ ಸೃಷ್ಟಿ ಮಾಡಿದ ದಿನ, ಪ್ರಾರಂಭ ಮಾಡಿದ್ದ ದಿನವೂ ಕೂಡ ಯುಗಾದಿಯೇ. ಈಗ ಯುಗಾದಿಯ ದಿವಸ ಫಸ್ಟ್ ಏನ್ ಮಾಡ್ತೀರಾ? ಮನೆ ಎಲ್ಲ ಶುದ್ಧಿ ಮಾಡ್ತೀರಾ ಅಲ್ವಾ? ಆ ಮನೆ ಶುದ್ಧಿ ಮಾಡುವಾಗ, ಕ್ಲೀನ್ ಮಾಡುವಾಗ ಮುಂಚಿತವಾಗಿ ಆ ನೀರಲ್ಲಿ ನೀವು ಗೆರ್ಕೆ ಹುಲ್ಲು, ಬಿಲ್ಪತ್ರೆ, ತಾವರೆ ಹೂವು, ತುಳಸಿ ಇದನ್ನೆಲ್ಲ ನೀರಲ್ಲಿ ಹಾಕಿ ಒಂದು ಬಕೆಟ್ ಒಂದು ದಿನ ಮುಂಚೆನೆ ನೀರಲ್ಲಿ ನೆನೆಸಿ ಹಾಕಿಟ್ಬಿಡಿ. ಆ ನೀರಲ್ಲೇ ಮನೆ ಪೂರ್ತಿ ಕ್ಲೀನ್ ಮಾಡಬೇಕು. ಮನೆ ಆಮೇಲೆ ನೀವು ಸ್ನಾನ ಮಾಡುವ ನೀರಲ್ಲೂ ಆ ನೀರನ್ನ ಬೆರೆಸ್ಕೊಂಡು ಸ್ನಾನ ಮಾಡಬೇಕು. ಇದು ಯಾಕೆ ಅಂದರೆ ಸೃಷ್ಟಿಕರ್ತ ಬ್ರಹ್ಮನು, ನಮ್ಮನ್ನು ಕಾಯುವವನು ಶಿವನು, ನಮಗೆ ಹಣವನ್ನು ಕೊಡುವ ವಿಷ್ಣುವನು. ಆದರೆ ನಮ್ಮ ವಿಘ್ನಗಳು ಏನಾದರೂ ಪ್ರಾರಂಭ ಮಾಡುವಾಗ ಏನಾದರೂ ಅಡಚಣೆಗಳು ಬರುತ್ತಲ್ಲ, ಅದೆಲ್ಲ ಹೋಗಲಾಡಿಸುವಂಥ ವಿಘ್ನ ವಿನಾಯಕನಿಗೂ ಪ್ರೀತಿಯಾದ ಗೆರ್ಕೆ ಹುಲ್ಲನ್ನು ಆ ನೀರಲ್ಲಿ ಹಾಕಿ ನಾವು ಮಾಡೋದ್ರಿಂದ ನಮಗೆ ಎಷ್ಟೇ ಕಷ್ಟಗಳಿದ್ರು, ಏನೇ ಸಮಸ್ಯೆಗಳಿದ್ರು ಕೂಡ ಅದು ನೀರಿನಂತೆ ಕರಗೋಗತ್ತೆ. ಆಯಿತು, ನೆಕ್ಸ್ಟ್ ಏನು ಮಾಡ್ತೀವಿ? ಎಣ್ಣೆ ಸ್ನಾನ ಮಾಡ್ತೀವಿ. ಎಣ್ಣೆ ಸ್ನಾನದಲ್ಲಿ ಎಣ್ಣೆಯಲ್ಲಿ ನೀವೇನು ಬೆರೆಸ್ಬೇಕು ಅಂತ ಹೇಳಿದ್ರೆ, ಎಳ್ಳೆಣ್ಣೆ ನಾರ್ಮಲ್ ಆಗಿ ಅದರ ಜೊತೆಗೆ ತುಪ್ಪವನ್ನು ಬೆರೆಸಿ ತಲೆಯಿಂದ ಕಾಲ್ವರೆಗೂ ಹಚ್ಕೋಬೇಕು. ಹಚ್ಕೊಂಡು ಆ ನಂತರ ಶೀಗರ್ಕಾಯಿಯಲ್ಲೇ ಸ್ನಾನ ಮಾಡಬೇಕು. ಆ ದಿನ ಶಾಂಪೂ ಯಾವುದನ್ನು ಬಳಸಬಾರ್ದು. ಇದು ಯಾಕಪ್ಪ ಅಂದರೆ, ಎಳ್ಳೆಣ್ಣೆ ಅಂದರೆ ಶನೀಶ್ವರ, ತುಪ್ಪ ಅಂದರೆ ಆ ಮಹಾಲಕ್ಷ್ಮಿ ತಾಯಿ. ಆ ಶನೀಶ್ವರ ನಾವು ಮಾಡಿದಂಥ ಪಾಪಗಳನ್ನು, ಕರ್ಮಗಳನ್ನು, ನಮ್ಮ ದೋಷಗಳನ್ನು ಕಳೆಯಲಿ ಅಂತನೂ, ಆ ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಮೇಲೆ ಸದಾ ಇರಲಿ ಅಂತನೂ ಪ್ರೇ ಮಾಡಿಕೊಂಡು ಆ ಎಣ್ಣೆಯನ್ನೇ ಹಚ್ಚಿ ಶೀಗರ್ಕಾಯಿಂದ ಸ್ನಾನ ಮಾಡಬೇಕು. ಸರಿ ಆಯಿತು. ಆಮೇಲೆ ಏನು ಮಾಡ್ತೀವಿ? ಹೊಸ ಬಟ್ಟೆ ಹಾಕೋತೀವಿ. ಹೊಸ ಬಟ್ಟೆ ಹಾಕುವಾಗ ನೀವು ಅಂಗಡಿಯಿಂದ ತೊಗೊಂಬಂದಿರ್ತೀರ ಹೊಸ ಹೊಸ ಬಟ್ಟೆಗಳು. ಆಗ ಏನಾಗತ್ತಂದ್ರೆ, ಎಷ್ಟೋ ಜನ ಅಂಗಡಿಯಲ್ಲಿ ಹಾಕಿ ನೋಡಿರ್ತಾರೆ, ಇಲ್ಲ ಮುಟ್ಟಿ ನೋಡಿರ್ತಾರೆ, ಬಿಚ್ಚಿ ನೋಡಿರ್ತಾರೆ. ಅವಾಗ ಅವ್ರುಗಳಿಗೆಲ್ಲ ಏನಾದರೂ ಅದನ್ನ ನಾವು ತಗೊಂಬಂದ್ವಿ ಅಂದ್ರೆ ಅದರಲ್ಲಿ ಏನಾದರೂ ದೋಷ ಇದ್ರೂ ಕೂಡ ನಮಗೆ ಬರಲಿಕ್ಕೆ ಸಾಧ್ಯ ಇದೆ. ಅದರಿಂದ ನಮ್ಮ ಹಿರಿಯರೆಲ್ಲ ಏನ್ ಮಾಡ್ತಾ ಇದ್ರಂದ್ರೆ, ಹೊಸ ಬಟ್ಟೆ ತಗೊಂಬಂದ್ರೆ ಅದನ್ನ ಹಿಂಡಿ ನೀರಲ್ಲಿ ನೆನೆಸಿ ಒಣಗಾಕಿ ಹಾಕೋತಾ ಇದ್ರು. ಈಗ ಕೆಲವೊಂದು ರೇಷ್ಮೆ ಬಟ್ಟೆಗಳು ಅದೆಲ್ಲ ಇರುತ್ತೆ, ಅದನ್ನ ನೀರಿಗೆ ಹಾಕಕ್ಕೆ ಆಗಲ್ಲ. ಆಗಿರುವಾಗ ಅರಿಶಿಣ ಉಪ್ಪು ನೀರಲ್ಲಿ ಆ ಬಟ್ಟೆಯಲ್ಲೆಲ್ಲ ಚೌರಿ ಯಾವುದೇ ದೋಷಗಳು ನಮಗ್ ಬರಬಾರ್ದು, ಇನ್ನು ಮೇಲು ಮೇಲು ನಾವು ಬಟ್ಟೆಯನ್ನ ಖರೀದಿ ಮಾಡ್ತಾ ಇರಬೇಕು ಅಂತ ಆ ತಾಯಿನ ಪ್ರೇ ಮಾಡ್ಕೊಂಡು ಪೂಜೆ ಮಾಡಿ ಹಾಕೋಬೇಕು. ಆಮೇಲೆ ಏನ್ ಮಾಡ್ತೀವಿ ಅಂದ್ರೆ, ಈಗ ಯುಗಾದಿಗೆ ಪಚ್ಚಡಿ ಮಾಡ್ತೀವಿ. ಆ ಪಚ್ಚಡಿಯಲ್ಲಿ ಏನೇನ್ ಬೆರೆಸ್ಬೇಕು ಅಂತ ಹೇಳಿದ್ರೆ, ಹೊಸ ಹುಣಸೆ ಹಣ್ಣು, ಬೇವಿನ ಸೊಪ್ಪು, ಬೆಲ್ಲ, ತುಪ್ಪ, ಮಾವಿನಕಾಯಿ, ಇದು ಐದನ್ನು ಬೆರೆಸಬೇಕು. ಯಾಕಪ್ಪ ಬೇವಿನ ಹೂವನ್ನೇ ನಾವು ಬೆರೆಸಬೇಕು, ಬೇವಿನ ಸೊಪ್ಪಿನ ಹೂವನ್ನೇ ಯಾಕೆ ಬೆರೆಸ್ಬೇಕು ಅಂದ್ರೆ, ಶಾಸ್ತ್ರ ಪ್ರಕಾರ ಸ್ವತಃ ಅಂದ್ರೆ ಸಂಧ್ಯಾ ಕಾಲದಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಆ ಬೇವಿನ ಸೊಪ್ಪಲ್ಲಿ ಆ ತಾಯಿಯೇ ಸದಾ ನೆಲೆಸಿರುತ್ತಾರಂತೆ. ಆ ಬೇವಿನ ಸೊಪ್ಪಿನ ಹೂವಲ್ಲಿ, ಆ ಹೂವಲ್ಲಿ ನೆಲೆಸಿರ್ತಾರಂತೆ. ಆಗ ಆ ತಾಯಿ ಈ ವರ್ಷ ಪೂರ್ತಿ ನಮಗೆ ಯಾವುದೇ ಅನಾರೋಗ್ಯ ಬರದಿದ್ರೆ, ಯಾವುದೇ ರೋಗ ಬಾಧೆ ಇಲ್ದಿದ್ರೆ ತಡೀತಾಳಂತೆ. ಹಂಗೆ ರೋಗ ಇದ್ರೂ ಕೂಡ ಅದನ್ನ ತಡ್ಕೊಳ್ಳುವಂತ ಶಕ್ತಿಯನ್ನು ಕೊಡ್ತಾಳಂತೆ. ಸ್ವತಃ ಆ ತಾಯಿನೇ ಬೇವಿನ ಸೊಪ್ಪು ಹೂವಲ್ಲಿ ಇರುತ್ತಾಳಂತೆ. ಇದು ಶಾಸ್ತ್ರದಲ್ಲಿ ಇರೋದು. ಮತ್ತೆ ನಮ್ಗೆ ಈ ವರ್ಷ ಪೂರ್ತಿ ಸಿಹಿ ಕಹಿ ಎರಡೂ ಇರಬೇಕು ಅಂತ ಬೆಲ್ಲ ಮತ್ತು ಬೇವಿನ ಹೂವ, ಈ ಮಾವಿನಕಾಯಿ, ಹುಣಸೆಹಣ್ಣು, ತುಪ್ಪ ಎಲ್ಲವನ್ನು ಬೆರೆಸಿ ನಾವು ಪೂಜೆ ಮಾಡಿ ಸ್ವೀಕರಿಸಿದ ನಂತರನೇ ಖಾಲಿ ಹೊಟ್ಟೆಯಲ್ಲಿ ಬೇರೆ ಏನನ್ನ ಬೇಕಾದರೂ ತಗೋಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಈಗ ಯಾವುದೇ ಪೂಜೆ ಮಾಡಿದ್ರು ಯುಗಾದಿ ದಿವಸ ಮಾತ್ರ ನೀವು ಸೂರ್ಯೋದಯಕ್ಕೆ ಮುಂಚಿತವಾಗಿ ಇದೆಲ್ಲ ಮಾಡಿದ್ರೆ ಈ ಫಲಗಳನ್ನ ಪಡ್ಕೋಬಹುದು. ಇಲ್ಲ ಅಂದ್ರೆ ಅದೆಲ್ಲವೂ ವ್ಯರ್ಥಾನೆ. ಯುಗಾದಿಯ ದಿನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಜಗಳಗಳನ್ನು ಮಾಡಬೇಡಿ. ಮುಖ್ಯವಾಗಿ ಆ ಮನೆಯಲ್ಲಿ ಇರುವ ಗೃಹಿಣಿಯರು ಸಮಾಧಾನವಾಗಿ ಶಾಂತವಾಗಿ ಇರಿ. ಅವತ್ತು ಒಂದು ದಿನ ಮಾತ್ರ ಯಾರನ್ನು ಬೈಯಕ್ಕೆ ಹೋಗಬೇಡಿ. Thank you everyone. Happy Ugadi ಎಲ್ಲರಿಗೂ.